ನಮಸ್ಕಾರ, ಸಿಂಚನ ಕಿಚನ್ಗೆ ಸ್ವಾಗತ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಖಾರಬೇಳೆ ಹೇಗೆ ಮಾಡುವುದು ಅಂತ ನೋಡೋಣ. ನೋಡಿ, ತುಂಬಾ ಚೆನ್ನಾಗಾಗತ್ತೆ. ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಕಟಕ್ ರೊಟ್ಟಿ ಖಾರಬೇಳೆ ಅಂದರೆ ತುಂಬಾ ಇಷ್ಟ. ಹಾಗಾಗಿ ತುಂಬಾ ಚೆನ್ನಾಗಿ ಕೂಡ ನಾವು ಖಾರಬೇಳೆಯನ್ನು ಮಾಡ್ತೇವೆ. ಯಾವುದೇ ಜಾಸ್ತಿ ಮಸಾಲವನ್ನು ಯೂಸ್ ಮಾಡದೆ ನಾವಿಲ್ಲಿ ಖಾರಬೇಳೆಯನ್ನು ಮಾಡೋದು. ನೋಡಿ, ನಾನಿಲ್ಲಿ ಎರಡು ಟೊಮೆಟೊವನ್ನು ಕಟ್ ಮಾಡಿ ಇಟ್ಟಿರುವುದು. ಹಾಗೆ ಒಂದು ಉಳ್ಳಾಗಡ್ಡಿಯನ್ನು ಕೂಡ ನಾನಿಲ್ಲಿ ಒಂದು ಸ್ವಲ್ಪ ದಪ್ಪಗಂತೆ ಕಟ್ ಮಾಡಿರುವುದು. ನೋಡಿ, ನಾವು ಖಾರಬೇಳೆಯನ್ನು ಮಾಡುವುದಕ್ಕೆ ಜಾಸ್ತಿ ಸಾಮಗ್ರಿಯನ್ನು ಬೇಕಾಗುವುದಿಲ್ಲ. ತುಂಬ ಸಿಂಪಲ್ಲಾಗಿ ತುಂಬ ಬೇಗನೆ ನಾವು ಈ ಖಾರಬೇಳೆಯನ್ನು ಮಾಡ್ಕೋಬಹುದು. ನಮ್ಮ ಉತ್ತರ ಕರ್ನಾಟಕದ ಸ ಕಡೆಯೆಲ್ಲ ಪ್ರತಿನಿತ್ಯ ನಾವು ಖಾರಬೇಳೆಯನ್ನು ಮಾಡೇ ಮಾಡ್ತೇವೆ. ಯಾಕೆಂದರೆ ಕಟಕ್ ರೊಟ್ಟಿ ಖಾರಬೇಳೆ ತುಂಬ ಇಷ್ಟ ಅಲ್ಲ, ಅದಕ್ಕಾಗಿ ನಾವು ಪ್ರತಿನಿತ್ಯ ಮಾಡೇ ಮಾಡ್ತೇವೆ. ನೋಡಿ, ನಾನಿಲ್ಲಿ ಒಂದು ಬಟ್ಲದಷ್ಟು ತೊಗರಿಬೇಳೆಯನ್ನು ಕುಕ್ಕರ್ಗೆ ಹಾಕಿ ಚೆನ್ನಾಗಿ ತೊಳೆದು ಸ್ವಲ್ಪ ಅದಕ್ಕೆ ನೀರನ್ನು ಹಾಕಿ, ಮತ್ತು ನಾನು ಕಟ್ ಮಾಡಿಟ್ಟಿರುವ ಟೊಮೆಟೊ ಮತ್ತು ಉಳ್ಳಾಗಡ್ಡಿಯನ್ನು ಕೂಡ ಇದಕ್ಕೆ ಹಾಕಿ ಹಾಕ್ತಾ ಇರೋದು. ಈಗ ಒಂದು ಚಿಟಿಕೆ ಅರಿಶಿಣ ಮತ್ತು ಒನ್ ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನಾವು ಇದಕ್ಕೆ ಎರಡು ವಿಸಿಲನ್ನು ಕೂಗಿಸ್ಬೇಕು. ತುಂಬ ಜಾಸ್ತಿ ಮೆತ್ತಗೆ ಮಾಡಲು ಹೋಗಬೇಡಿ, ಮತ್ತು ತುಂಬ ಬೇಳೆಯನ್ನು ಸ್ವಲ್ಪ ಗಟ್ಟಿ ಬೇಳೆಯನ್ನು ಉಳಿಸ್ಬೇಡಿ. ಮೀಡಿಯಮ್ ಆಗಿ ನಾವು ಎರಡು ವಿಸಿಲ್ ಕೂಗಿಸಿದರೆ ಸಾಕು, ಚೆನ್ನಾಗಿ ಮೆತ್ತಗೆ ಆಗತ್ತೆ. ನೋಡಿ, ಇಲ್ಲಿ ಚೆನ್ನಾಗಿ ಬೇಳೆ ಟೊಮೆಟೊ ಎಲ್ಲವೂ ಚೆನ್ನಾಗಿ ಮೆತ್ತಗಾಗಿದೆ. ಇಷ್ಟಾದರೆ ಸಾಕು. ಈಗ ಇದಕ್ಕೇ ನಾವು ಈಗ ಕೆಂಪು ಖಾರದ ಪುಡಿ, ನಾನಿಲ್ಲಿ ಒಂದು ಸ್ವಲ್ಪ ಖಾರ ಜಾಸ್ತಿ ಬೇಕು ನಮಗೆ, ನಾನಿಲ್ಲಿ ಸ್ವಲ್ಪ ಜಾಸ್ತಿ ಹಾಕಿರೋದು. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಹಾಕಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲವೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಾವು ಇದನ್ನು ಒಂದು ಕಡಗೋಳಿಂದ ಬೇಳೆಯನ್ನು ಸಣ್ಣಗೆ ಮಾಡಬೇಕು. ನೋಡಿ, ಬೇಳೆ ಮತ್ತು ಟೊಮೆಟೊ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಬೇಕು ಖಾರ. ಅದಕ್ಕಾಗಿ ನಾವು ಈ ಥರ ಮಜ್ಜಿಗೆ ಮಾಡುವ ಹುಟ್ಟಿನಿಂದ ಈ ಥರ ಚೆನ್ನಾಗಿ ನಾವು ಕಟಿಬೇಕು. ಈಗ ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಕುದಿಯಲು ಇಡಬೇಕು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ನಾವು ಬೆಲ್ಲವನ್ನು ಹಾಕಬೇಕು. ಹಾಗೆ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಈಗ ಒಂದು ಐದರಿಂದ ಎಂಟು ನಿಮಿಷದವರೆಗೂ ಚೆನ್ನಾಗಿ ಕುದಿಸಿ. ಹಾಗೆ ಈ ಕಡೆಗೆ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ಸಾಸಿವೆ ಜೀರಿಗೆ ಹಾಕಿ, ಜೀರಿಗೆ ಹಾಕಿ ಈಗ ಇದಕ್ಕೆ ಒಂದು ಸ್ವಲ್ಪ ಜಜ್ಜಿರುವ ಬೆಳ್ಳುಳ್ಳಿಯನ್ನು ಹಾಕಿ, ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಎಲ್ಲವೂ ಚೆನ್ನಾಗಿ ಕೆಂಪಗಾಗಬೇಕು, ಹಾಗೆ ಹಸಿ ಬಿಡಬೇಡಿ, ಸ್ವಲ್ಪ ಚೆನ್ನಾಗಿ ಬೆಳ್ಳುಳ್ಳಿ ಕೆಂಪಗಾಗಬೇಕು. ಬೆಳ್ಳುಳ್ಳಿ ಒಂದು ಸ್ವಲ್ಪ ಕೆಂಪಗಾದ ನಂತರ ನಾವು ಇದಕ್ಕೆ ಕರಿಬೇವನ್ನು ಹಾಕಿ ನೋಡಿ, ಕರಿಬೇವನ್ನು ಕೂಡ ಅಷ್ಟು ಚೆನ್ನಾಗಿ ಚಟಪಟ ಅನ್ನಬೇಕು ಕರಿಬೇವು. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೋಡಿ, ಇವಾಗ ಒಗ್ಗರಣೆ ರೆಡಿ ಆಯ್ತಲ್ಲ. ಈಗ ಈ ಕಡೆಗೆ ನಾನು ಕುದೀತಾ ಇರೋ ಸಾರಿಗೆ ಒಗ್ಗರಣೆಯನ್ನು ಹಾಕಿ, ಒಗ್ಗರಣೆ ಹಾಕಿ ಮತ್ತೆ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಒಗ್ಗರಣೆ ಹಾಕಿದ ನಂತರ ತುಂಬಾ ಗಮ್ ಅಂತ ವಾಸನೆ ಬರುತ್ತೆ ಖಾರಬೇಳೆ, ಅಷ್ಟು ಚೆನ್ನಾಗಾಗಿರುತ್ತೆ. ನೋಡಿ, ಇವಾಗ ಬಿಸಿ ಬಿಸಿಯಾದ ಖಾರಬೇಳೆ ರೆಡಿ ಆಯಿತು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ. Thank.